ಈ ದಿನದ ಮುಖ್ಯಾಂಶಗಳು.
ನನ್ನ ಬಗ್ಗೆ ಇನ್ನು ಸುದ್ದಿ ಮಾಡಬೇಡಿ, ಇಲ್ಲಿಗೆ ನಿಲ್ಲಿಸಿಬಿಡಿ ಎಂದು ಕೈಮುಗಿದ ಪ್ರಥಮ್.
ದಯಮಾಡಿ ಇದನ್ನ ಅರ್ಥ ಮಾಡ್ಕೊಳ್ಳಿ. ಮತ್ತೆ ನಾವು ಕಾನೂನಾತ್ಮಕ ಹೋಗಿ ಮಾಡಬೇಡಿ, because ಆ ಲೀಗಲ್ ಟೀಮ್ ಅವ್ರು ನೋಡ್ಕೊಳ್ತಾರೆ. ಯಾಕಂದ್ರೆ ನನಗೆ ಆ ಥರ ಯಾರನ್ನೂ ಒಂದು ಮಾನನಷ್ಟ ಹಾಕಿ ಏನೋ ಮೆರಿಬೇಕು ಅಂತ ನನಗೆಲ್ಲ ಇಲ್ಲ. ನಮ್ಗೆ ತುಂಬ ಸಮಸ್ಯೆ ಆದಾಗ ಮಾತ್ರ ರೆಬಲ್ ಆಗಿರ್ತೀವಿ. ಎಲ್ಲರಿಗೂ ಹೇಳಿ ಒಂದು ಕಾಲು ವರ್ಷದಿಂದ ಇವರು ಎಷ್ಟು ಎಕ್ಸ್ಟ್ರೀಮ್ ಡ್ಯಾಮೇಜ್ ಆದಾಗ ಮಾತ್ರ ಇಷ್ಟು ಮಾಡಿರ್ತೀವಿ. ಆ್ಯಂಡ್ ಕಾಂಪ್ರಮೈಸ್ಗೆ ನಾವು ಆಲ್ರೆಡಿ ಗಮನಕ್ಕೆ ತಂದಿದ್ವಿ ಸರ್ಗೆ ಮತ್ತು ಅವ್ರ ಆಪ್ತ ಬಳಗದ ಮೂಲಕ. ನೀವು ಅರ್ಧಂಬರ್ಧ ತಿಳ್ಕೊಂಬಿಡಿ, ಎಲ್ಲ ಕ್ಲಿಯರ್ ಆಗಿದೆ. ಸೊ ಈಗ ನಾವು ನಿಲ್ಲಿಸಿದ್ದೀವಿ, ನೀವು ನಿಲ್ಲಿಸಿ. ಇಂಜೆಕ್ಷನ್ ಮತ್ತೆ ಕಾನೂನನ್ನು ಗೌರವಿಸಿ. ದಯವಿಟ್ಟು ಮತ್ತೆ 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 ತಪ್ಪು ಮಾಡಬೇಡಿ. ಯಾಕಂದ್ರೆ ಇಲ್ಲಿಂದ ಯಾವುದೇ ಪೋಸ್ಟ್ ಬಂದು ದಯಮಾಡಿ ಇರೋದು ನಂಗೆ ನೆಗೆಟಿವ್ ಇರೋದನ್ನ ಡಿಲೀಟ್ ಮಾಡಿ. ನಿಮ್ಗೆ ಒಳ್ಳೇದಕ್ಕೆ ಹೇಳ್ತೀನಿ.
ಮಾನವ ಕಳ್ಳ ಸಾಗಾಣಿಕೆ ಸಾಮಾಜಿಕ ಪಿಡುಗು, ನಿರ್ಮೂಲನೆಗೆ ಸಾರ್ವಜನಿಕರ ಸಹಕಾರ ಅತ್ಯಗತ್ಯ. ಮಾನವ ಕಳ್ಳ ಸಾಗಾಣಿಕೆಯು ಸಾಮಾಜಿಕ ಪಿಡುಗಾಗಿದ್ದು, ಈ ಅನಿಷ್ಟವನ್ನು ನಿರ್ಮೂಲನೆ ಮಾಡಲು ನಾಗರಿಕರೆಲ್ಲರೂ ಕೈಜೋಡಿಸಿ ಕೆಲಸ ಮಾಡಬೇಕೆಂದು ಕೆಆರ್ಪೇಟೆ ಜೆಎಂಎಫ್ಸಿ ಸಿವಿಲ್ ನ್ಯಾಯಾಲಯದ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಸುಧೀರ್ ಅವರು ಕರೆ ನೀಡಿದ್ದಾರೆ. ಮಾಸ್ಕ್ ಹಾಕಿರುವ ಭೀಮಾ ನಿಜವಾದ ಭೀಮನ? ಲಾಯರ್ ಜಗದೀಶ್.
ಭೀಮಾ ತೋರಿಸ್ತಾ ಇರೋಂತ ಗುಂಡಿ, ಆ ಗುಂಡಿನಲ್ಲಿ ಹೆಣನೇ ಇಲ್ಲ ಅಂತ ನಾನು ಹೇಳ್ತೀನಿ. ಬೇಕು ಅಂತ ಆ ಭೀಮನ್ನ ಎದುರಿಸಿ ಬೆದರಿಸಿ ಅವರ ವಕೀಲರನ್ನ ದೂರ ಇಟ್ಟು, ಯಾಕೆ ವಕೀಲರಿಲ್ಲ ಅಲ್ಲಿ? ಭೀಮನ್ ಜೊತೆನಲ್ಲಿ ವಕೀಲರು ಎಲ್ಲೋದ್ರು? Where is the advocates team? ಭೀಮನ ಜೊತೆ ಅಡ್ವೊಕೇಟ್ಸ್ ಟೀಮ್ ಇತ್ತು, ಎಲ್ಲೋಯ್ತು? ಅವ್ರನ್ನ ಓಡಿಸ್ಬಿಟ್ರ ಅಥವಾ ಬೆದರ್ಸಿದ್ರ ಅಥವಾ ಡೀಲ್ ಮಾಡ್ಕೊಂಡ್ರ? ನನಗೆ ಗೊತ್ತಿಲ್ಲ. ಅವನ್ ಭೀಮಾನ, ಭೀಮಾ ಅಲಿಯಾಸ್ ಚಿನ್ನಪ್ಪನ ಅಥವಾ ಅರ್ಜುನ ಅಲಿಯಾಸ್ ಕೊರ್ಮಾನ ಅವನು, ನನಗೆ ಗೊತ್ತಿಲ್ಲಪ್ಪ.
ಆರನೇ ಪಾಯಿಂಟ್ನಲ್ಲಿ ಅಸ್ಥಿಪಂಜರದ ಮೂಳೆಗಳು ಪತ್ತೆ. ಆರನೇ ಪಾಯಿಂಟ್ನಲ್ಲಿ ಅಸ್ಥಿಪಂಜರದ ಮೂಳೆಗಳು ಸಿಕ್ಕಿವೆ ಎಂಬುದಾಗಿ ದೃಢಪಡಿಸಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಆರನೇ ಪಾಯಿಂಟ್ನಲ್ಲಿ ಎರಡು ಮೂಳೆಗಳು ಸಿಕ್ಕಿವೆ ಎಂದು ಮಾಹಿತಿ ಸಿಕ್ಕಿದೆ. ಮೊಹಂತಿಯವರ ಮುಂಬಡ್ತಿ ಬಗ್ಗೆ ನಮಗೆ ಮಾಹಿತಿ ಇಲ್ಲವೆಂದ ಗೃಹ ಸಚಿವ ಪರಮೇಶ್ವರ್.
ಮೊಹಂತಿ ಅವರನ್ನು ನಾವು ನಮ್ಮ ಹಿರಿಯ ಅಧಿಕಾರಿ ಒಬ್ಬರು ಡಿ ಜಿ ಲೆವೆಲ್ನವ್ರನ್ನ ಮಾಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡ್ತು. ಹಾಗಾಗಿ ಮೊಹಂತಿ ಅವರನ್ನ ಮಾಡಿದ್ದೇವೆ. ಮೊಹಂತಿ ಅವರು ಕೇಂದ್ರ ಸರ್ಕಾರದ ಡೆಪ್ಯುಟೇಷನ್ ಮೇಲೆ ಪಟ್ಟಿಯಲ್ಲಿ ಅವ್ರ ಹೆಸರಿದೆ ಅಂತ ಹೇಳಿದ್ವಿ. ನಾವು ಇನ್ನೂ ಕೂಡ ಅದನ್ನೇನು ತೀರ್ಮಾನನೇ ತಗೊಂಡಿಲ್ಲ.
ನೀರು ಪೋಲಾಗುತ್ತಿರುವ ಬಗ್ಗೆ ಕೋಡಂಬಳ್ಳಿ ಗ್ರಾಮಸ್ಥರ ಕಿಡಿನುಡಿ.
ಕನ್ನಡಿಯಿಂದ ಚನ್ನಪಟ್ಟಣ ಮತ್ತು ರಾಮನಗರಕ್ಕೆ ಕುಡಿಯೋ ನೀರು ಸರಬರಾಜಿಗೆ ಈ ನಮ್ಮ ಗ್ರಾಮದಲ್ಲಿ ಕೋಡಂಬಳ್ಳಿ ಗ್ರಾಮದಲ್ಲಿ ಈ ಮಧ್ಯ ರೋಡಲ್ಲಿ ಕಾವೇರಿ ಪೈಪ್ ಹೋಗೋದೆ. ಅದು ಇಲ್ಲೆಲ್ಲ ಬಸ್ ಸ್ಟ್ಯಾಂಡ್ ಹತ್ರ ಲೀಕೇಜ್ ಆಗದೆ, ಅದು ಸಣ್ಣದಾಗಿ ಈಗ ಕಾಣ್ತಾ ಇದೆ. ಇದನ್ನು ಕಾವೇರಿ ನಿಗಮದವರು ಕಳೆದ ಒಂದು ವಾರದಿಂದ ಬಂದು ನೋಡ್ಕೊಂಡು ಹೋದ್ರೆ ವಿನಾ ಇದನ್ನು ಸರಿಪಡಿಸ್ಲಿಲ್ಲ.
ರಸ್ತೆಗೆ ತೆರವಾದ ಜಾಗದ ವ್ಯಾಜ್ಯವನ್ನು ತಿಳಿಗೊಳಿಸಿದ ಅಧಿಕಾರಿಗಳು.
ನನಗೆ ಜನಕ್ಕೆ ಇಲ್ಲಿ ರೋಡ್ಗೆ ತಿರುಗಾಡೋಕ್ಕೆ ತೊಂದರೆ ಆಗಿತ್ತು. ನಾನು ಅರ್ಜಿ ಕೊಟ್ಟಿದ್ದೆ ಹೈಕೋರ್ಟ್ಗೆ. ಹೈಕೋರ್ಟ್ ಇರೋದು ಅದನ್ನ ಪ್ರಾಬ್ಲಮ್ ಏನೋ ಸಾಲ್ವ್ ಮಾಡ್ತೀವಿ ಅಂದ್ಬಿಟ್ಟು ನೀವು ಕಿತ್ತಾಡ್ಬೇಡಿ ಅಂತ ಸಾಲ್ವ್ ಸಾಲ್ವ್ ತೀರ್ಮಾನ ಮಾಡೋದು.
ಮತ್ತೆ ಪೊಲೀಸ್ನವರು ಬಂದು ಮತ್ತೆ ನೀರು ಹೊಡೆದ್ರು. ಅದೇ ಇವ್ರು ಬಂದು ಹಿಂಗೆ ಅಡ್ಡಿ ಮಾಡಬೇಡಿ, ಅವ್ರಿಗೆ ತಿರ್ಗಾಡ್ಲಿ ಅಂತ ಹೇಳಿದ್ದಾರೆ. ಕೋರ್ಟಲ್ಲಿರೋದು ಕೋರ್ಟ್ ಏನಾಯ್ತು ಅದಂತೆ ನೀವು ತೆರವುಗೊಳಿಸ್ಕೊಳ್ಳಿ ಅಂತ ಹೇಳಿ.
ಹೈಕೋರ್ಟ್ ನಿರ್ದೇಶನದಂತೆ ಕಾರ್ಯ ನಿರ್ವಹಿಸುತ್ತೇವೆಂದ ತಹಸೀಲ್ದಾರ್ ಗಿರೀಶ್. ಚನ್ನಪಟ್ಟಣ ತಾಲೂಕಿನ ಉಚ್ಚನದೊಡ್ಡಿ ಗ್ರಾಮದ ಶಿವಣ್ಣ ಎಂಬುವರ ತಮ್ಮ ಜಮೀನಿಗೆ ತೆರಳಲು ಗ್ರಾಮಸ್ಥರು ಅಡ್ಡಿಪಡಿಸುತ್ತಿರುವ ಹಿನ್ನೆಲೆಯಲ್ಲಿ ಹಿಂದೆ ಸರ್ಕಾರಿ ಹಳ್ಳದಲ್ಲಿ ಜಮೀನಿಗೆ ತೆರಳಲು ದಾರಿಯಿತ್ತು. ಪ್ರಸ್ತುತ ದಾರಿಯನ್ನು ಅಕ್ಕಪಕ್ಕದ ಗ್ರಾಮಸ್ಥರು ಒತ್ತುವರಿ ಮಾಡಿಕೊಂಡಿದ್ದಾರೆ.